ನಮಸ್ತೆ ಮಾಸ್ಟರ್ಸ್, ಬ್ರಹ್ಮಶ್ರೀ ಪಿತಾಮಹ ಪತ್ರೀಜಿಯವರ ದಿವ್ಯ ಆಶೀರ್ವಾದದೊಂದಿಗೆ ಯುವಶಕ್ತಿ ಪಿರಮಿಡ್ ಧ್ಯಾನ ವತಿಯಿಂದ ನನ್ನ ಎಲ್ಲ ಆತ್ಮ ಬಂಧುಗಳಿಗೂ ಹೃದಯಪೂರ್ವಕವಾಗಿ ವಂದಿಸುತ್ತಾ, ಮಾಸ್ಟರ್, ನಮ್ಮ ವಾಕ್ ಸರಳಿಯಲ್ಲಿ ಪರಿವರ್ತಿತವಾದರೆ ನಮ್ಮ ಪಕ್ಕದಲ್ಲಿ ಇರುವ ಘಟನೆಯಲ್ಲಿಯೂ ಕೂಡ ನಾವು ಕೋರಿಕೊಳ್ಳುವ ರೀತಿಯಲ್ಲಿ ಬದಲಾವಣೆಯನ್ನು ನಾವು ಗಮನಿಸಬಹುದು. ಹಾಗಾಗಿ ಎಲ್ಲರೂ ಧ್ಯಾನವನ್ನು ಮಾಡೋಣ, ಎಲ್ಲರ ಕೈಯಲ್ಲೂ ಧ್ಯಾನವನ್ನು ಮಾಡಿಸೋಣ. ಮಾಸ್ಟರ್, ಸ್ವೀಕಾರ ಅಂದರೆ ಏನು? ಯಾವುದೇ ವಿಷಯ ತೆಗೆದುಕೊಂಡರೂ ಮೊದಲಿಗೆ ಈ ಸ್ವೀಕಾರದಿಂದಲೇ ಪ್ರಾರಂಭವಾಗುವುದು. ಅದರಲ್ಲಿ ಪ್ರೀತಿ, ನಿಸ್ವಾರ್ಥವಾದ ಪ್ರೀತಿ, ಅನ್ಕಂಡೀಷನಲ್ ಲವ್. ನಾವು ಯಾರ ಮೇಲೆ ಪ್ರೀತಿ ಇರಬೇಕು ಅಂದರೂ ಕೂಡ ಸ್ವೀಕಾರ ಮಾಡಿದ್ರೆ ಮಾತ್ರ ಸಾಧ್ಯ. ಸ್ವೀಕಾರ ಇದ್ದರೆ ಮಾತ್ರ ಆ ನಿಸ್ವಾರ್ಥವಾದ ಪ್ರೀತಿಯನ್ನು ಕೊಡಲು ಸಾಧ್ಯವಾಗುತ್ತದೆ. ಯಾವುದೇ ಬದಲಾವಣೆ ಆಗಬೇಕು ಅಂದರೂ ಕೂಡ ಸ್ವೀಕಾರ ಅನ್ನೋದು ತುಂಬ ಇಂಪಾರ್ಟೆಂಟ್. ನಮ್ಮನ್ನು ನಾವು ಸಂಪೂರ್ಣವಾಗಿ ತಿಳಿದುಕೊಳ್ಳಬೇಕು ಅಂದರೂ ಕೂಡ ಈ ಸ್ವೀಕಾರ ಅನ್ನೋದು ಇದ್ದರೆ ಮಾತ್ರ ಸಾಧ್ಯವಾಗುತ್ತದೆ. ಜೀವನದಲ್ಲಿ ಏನೇ ಬದಲಾವಣೆ ಆಗಬೇಕು ಅಂದರೂ ಕೂಡ ಈ ಸ್ವೀಕಾರ ಅನ್ನೋದು ತುಂಬಾ ಅವಶ್ಯಕತೆ, ಅನಿವಾರ್ಯತೆ. ಈ ಸ್ವೀಕಾರ ಅನ್ನೋದು ಒಂದು ದೊಡ್ಡ ಕೀ ಇದ್ದ ಹಾಗೆ. ಈ ಸ್ವೀಕಾರ ಅಂದರೆ ಏನು? ಈ ಸ್ವೀಕಾರ ಬರಬೇಕು ಅಂತ ಅಂದರೆ ನಾವು ಏನು ಕೆಲವೊಂದು ವಿಧಾನಗಳನ್ನು ಅನುಸರಿಸಬೇಕು. ಮಾಸ್ಟರ್, ನಮ್ಮ ಜೀವನದಲ್ಲಿ ಸ್ವೀಕಾರ ಇಲ್ಲ ಅಂತ ಅಂದರೆ ನಮ್ಮ ಜೀವನವನ್ನು ನಾವು ಎಂಥ ಜೀವನಪ್ಪ ಇದು ಅಂತ ಬೈ ಬೈದುಕೊಳ್ತಾ ಇರ್ತೀವಿ. ನಮ್ಮ ಜೀವನವನ್ನು ನಾವು ನಿಂದನೆ ಮಾಡ್ತಾ ಇರ್ತೀವಿ ಈ ಸ್ವೀಕಾರ ಮನೋಭಾವ ಅನ್ನೋದು ಇಲ್ಲದೇ ಇದ್ದಾಗ. ಅಂದರೆ ಈ ಸೃಷ್ಟಿಯಲ್ಲಿ, ಈ ಪ್ರ ಈ ಪ್ರಕೃತಿಯಲ್ಲಿ ಮನುಷ್ಯನಿಗೆ ಮಾತ್ರ ಈ ಸ್ವೀಕಾರ ಮನೋಭಾವ ಅನ್ನೋದು ಇರೋದಕ್ಕೆ ಸಾಧ್ಯ ಇಲ್ವಂತೆ. ಯಾಕೆ ಅಂತ ಅಂದರೆ ಏನೇ ಈ ಪ್ರಕೃತಿಯಲ್ಲಿ ಬದಲಾವಣೆ ಆದ್ರೂ, ಮಳೆ, ಗಾಳಿ, ಬಿಸಿಲು, ಚಳಿ, ಏನೇ ವಾ ಪ್ರಕೃತಿಯಲ್ಲಿ ಬದಲಾವಣೆ, ವಾತಾವರಣದಲ್ಲಿ ಏನೇ ಬದಲಾವಣೆ ಆದ್ರೂ ಹೆಚ್ಚು ಬಿಸಿಲು ಇದ್ದರೆ ಮನುಷ್ಯ ಸಹಿಸಲು ಸಾಧ್ಯ ಇಲ್ಲ. ಏನಪ್ಪ ಇಷ್ಟು ಬಿಸಿಲು ಅಂತ ವಾತಾವರಣವನ್ನು ಬೈದುಕೊಳ್ತಾ ಇರ್ತಾನೆ. ಆದರೆ ಪ್ರಾಣಿ ಪಕ್ಷಿಗಳು ಮಾತ್ರ ವಾತಾವರಣದ ವಾತಾವರಣ ಹೇಗೇ ಇರಲಿ, ಹೇಗೆ ಏನೇ ಸಿಗಲಿ, ಆಹಾರ ಒಂದು ದಿನ ಇದ್ದರೂ ಇಲ್ಲದೆ ಇದ್ದರೂ ಸಂತೋಷದಿಂದ ಜೀವನವನ್ನು ನಡೆಸ್ತಾ ಇರ್ತವೆ.
ಆ ಪ್ರಾಣಿ ಪಕ್ಷಿಗಳಿಗೆ ಆ ಭಗವಂತನಲ್ಲಿ ನಂಬಿಕೆ ಇದೆ, ಆ ಭಗವಂತ ನಮ್ಮನ್ನು ಕೈ ಬಿಡುವುದಿಲ್ಲ ಅನ್ನೋ ಸ್ವೀಕಾರ ಇದೆ. ಆದರೆ ಮನುಷ್ಯನಿಗೆ ಮಾತ್ರ ಸ್ವೀಕಾರ ಮನೋಭಾವ ಅನ್ನೋದು ಇಲ್ಲ. ಹಾಗಾಗಿ ಎಲ್ಲರೂ ಧ್ಯಾನವನ್ನು ಮಾಡಿ, ಎಲ್ಲರ ಕೈಯಲ್ಲೂ ಧ್ಯಾನವನ್ನು ಮಾಡಿಸಿ. ನಮಸ್ತೆ ಮಾಸ್ಟರ್ಸ್, thank you.